ವಿಭೀಷಣನೂ ಹೋಗಿ ಶ್ರೀರಾಮನನ್ನು ಸೇರಿಕೊಳ್ಳುತ್ತಾನೆ. ಯುದ್ಧಕ್ಕೆ ಸನ್ನದ್ಧವಾಗಿ ಬಂದ ವಾನರ ಸೈನ್ಯವು ಯುದ್ಧದ ಘೋಷಣೆಗಾಗಿ ಕಾಯುತ್ತಿದ್ದರು. ಆಗ ಯುದ್ಧದ ಪರಿಣಾಮ ಯಾವಾಗಲೂ ಒಳ್ಳೆಯದಲ್ಲ ಎಂದು ರಾಮನು ರಾವಣನಿಗೆ ಕಡೆಯ ಅವಕಾಶದ ಸಂದೇಶದ ಜೊತೆ ಅಂಗದನನ್ನು ಸಂಧಾನಕ್ಕೆಂದು ಕಳುಹಿಸಿದನು. ರಾವಣನ ಆಸ್ಥಾನಕ್ಕೆ ಬಂದು ಅಂಗದನು ರಾಮನ ಸಂದೇಶವನ್ನು ರಾವಣನಿಗೆ ತಿಳಿಸಿದನು ಏನೆಂದರೆ,
ಹೇ ರಾವಣ, ನಿನ್ನ ಪಾಪಕ್ಕೆ ಕೊನೆಯ ಕಾಲ ಬಂದಿದೆ. ಸೀತಾಮಾತೆಯನ್ನು ಗೌರವದಿಂದ ಕಳಿಸಿಕೊಡು. ಸುಮ್ಮನೆ ಯುದ್ಧ ಮಾಡಿ ಸೋತು ಸಾಯಬೇಡ.
ಈ ಸಣ್ಣ ಮಂಗನನ್ನ ಕೊಲ್ಲಿರಿ.
ಈ ಸಭೆಯಲ್ಲಿ ಯಾರಿಗಾದರೂ ಶಕ್ತಿ ಸಾಮರ್ಥ್ಯ ಇದ್ದರೆ ನನ್ನ ಕಾಲನ್ನು ಎತ್ತಿ ನೋಡಿ.
ಆಸ್ಥಾನದಲ್ಲಿ ಯಾರಿಗೂ ಅಂಗದನ ಕಾಲನ್ನು ಎತ್ತಲು ಆಗದೇ ಇದ್ದಾಗ ಸ್ವತಃ ರಾವಣ ತನ್ನೇ ತಾನೇ ಎದ್ದು ಬಂದು ಅಂಗದನ ಕಾಲಿಗೆ ಕೈ ಹಾಕಲು ಮುಂದಾದ. ಆಗ ಕೆಳಗೆ ಬಿದ್ದ ರಾವಣನ ಕಿರೀಟವನ್ನು ಎತ್ತಿ ಹಾರಿ ಹೋಗುವಾಗ ಹೋಗುವಾಗ ಅಂಗದನು ಹೇಳುತ್ತಾನೆ,
ಹಿಡಿಯುವುದಾದರೆ ಹೋಗಿ ಶ್ರೀರಾಮನ ಕಾಲನ್ನು ಹಿಡಿ. ಜೈ ಶ್ರೀರಾಮ್.
ಈಗಲೇ ಹೋಗಿ ಯುದ್ಧವನ್ನು ಮುಗಿಸುತ್ತೇನೆ.
ಲಂಕೆಯನ್ನು ಮುತ್ತಿಗೆ ಹಾಕಿರುವ ವಾನರರ ಸೈನ್ಯವನ್ನು ಸೋಲಿಸಿ ಒಂದೇ ದಿನದಲ್ಲಿ ಯುದ್ಧವನ್ನು ಮುಗಿಸುತ್ತೇನೆಂದು ತನ್ನ ಸೈನ್ಯದೊಡನೆ ರಾವಣನು ಡೋಲು ಗರ್ಜನೆಗಳೊಂದಿಗೆ ಸ್ವತಃ ಯುದ್ಧಕ್ಕೆ ಹೋದನು. ಆಗ ವಾನರರು ಮತ್ತು ರಾಕ್ಷಸರ ನಡುವೆ ಭಯಂಕರವಾದ ಯುದ್ಧದ ನಡೆಯಿತು. ರಾವಣನು ಶ್ರೀರಾಮನ ಒಡನೆ ಯುದ್ಧ ಯುದ್ಧ ಮಾಡಿ ಸೋತು ತಲೆ ತಗ್ಗಿಸಿ ಅರಮನೆಗೆ ಹಿಂದಿರುಗಿದನು. ಪರದೆ ಮೇಲೆ.
राम सिया राम जय जय राम. राम सिया राम, सिया राम जय जय राम. मंगल भवन मंगल हारी, द्रवहु दशरथ अचर बिहारी. सीताराम चरित अति पावन, मधुर सरस और अति मन भावन.
पुनि पुनि कितने हो सुने सुनाए, फिर भी प्यास बुझत बुझाए। मंगल भवन अमंगल हारी, द्रवहु दशरथ अचर बिहारी। राम सिया राम सिया राम जय जय राम, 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 राम सिया राम सिया राम जय जय राम।